ಎಲ್ರಿಗೂ ನಮಸ್ಕಾರ. ಅಕ್ಷಯ ತೃತೀಯ ಹಬ್ಬದ ಹಾರ್ದಿಕ ಶುಭಾಶಯಗಳು ಎಲ್ರಿಗೂ. ಆ, ಇವತ್ತು ತುಂಬಾನೇ ಆಮ್, ಒಂದು ಅದ್ಭುತವಾಗಿರುವಂಥ ಒಂದು ದಿನ. It is the starting of new beginnings ಅಂತ ನೋಡಿ, ನಾನು ಹೇಳ್ತಾ ಇದ್ದೀನಿ. ಸೊ ಫಸ್ಟ್ ಆಫ್ ಆಲ್, ನೀವೆಲ್ಲರೂ ಈ ಒಂದು ಹಬ್ಬ Hello hello hello, check check check, yes. So ನಾನು ಆ, ಮತ್ತೊಮ್ಮೆ ಎಲ್ರಿಗೂ ಹಬ್ಬದ ಶುಭಾಶಯಗಳು ಹೇಳಕ್ ಇಷ್ಟಪಡ್ತೀನಿ. ಆ, ತುಂಬಾ ಒಂದು ಅದ್ಭುತವಾಗಿರೋ ದಿನ. ಸೊ ನೀವೆಲ್ಲರೂ ನಿಮ್ಮ ಫೆಸ್ಟಿವಿಟೀಸ್ ಎಲ್ಲ ಬಿಟ್ಟು ಇವತ್ತು ಬಂದಿದ್ದೀರಾ ನಮ್ಮ ಜೊತೆ ಒಂದು ಸ್ಪೆಷಲ್ ಆಗಿ ಒಕೇಶನ್ ಅಲ್ಲಿ ಭಾಗವಹಿಸಕ್ಕೆ. ತುಂಬಾ thank you. I hope that ಈ ಫೆಸ್ಟಿವಲ್ ಮೂಲಕ ಎಲ್ಲರೂ ಲೈಫಲ್ಲಿ, ಎಲ್ಲ ಫ್ಯಾಮಿಲೀಸಲ್ಲಿ ನೀವೇನೇ ಕೇಳಿದ್ದೀರಾ ಈ ಹೊಸ ವರ್ಷದಲ್ಲಿ ಎಲ್ಲ ಆಮ್, ಆ, ಪೂರ್ವವಾಗ್ಲಿ, ಆ, ಎಲ್ಲ ನಗ್ನಗ್ತಾ ಇರಿ, ಸಕ್ಸಸ್ ಸಿಗ್ಲಿ ಎಲ್ರಿಗೂ ಅಂತ ಕೇಳ್ತಾ, ಅಫ್ಕೋರ್ಸ್ ಈ ಸಿನಿಮಾ ಬಗ್ಗೆ, I always found female oriented films very special. ಯಾಕಂದ್ರೆ ಆ, ಒಂದು ಮಹಿಳಾ ಪ್ರಧಾನವಾಗಿ ಸಿನಿಮಾಗಳು ಮಾಡಬೇಕು ಅಂದ್ರೆ ತುಂಬಾನೇ ಒಂದು ಕಷ್ಟ ಕೆಲಸ, ತುಂಬಾನೇ ಚಾಲೆಂಜಿಂಗ್ ಕೆಲಸ ಅಂತ ನನಗೆ ಅನ್ಸುತ್ತೆ. ಆ, ಒಂದು ಒಂದು ಫಿಲ್ಮ್ನ ತನ್ನ ಶೋಲ್ಡರ್ ಅಲ್ಲಿ ಕ್ಯಾರಿ ಮಾಡಿ, ಆಮೇಲೆ ಟೂ ಅಂಡ್ ಹಾಫ್ ಅವರ್ಸ್ ಅಥವಾ ಟೂ ಅವರ್ಸ್, ಇವಾಗ ಎಷ್ಟು ಹೋಗ್ತಾ ಹೋಗ್ತಾ ಫಿಲ್ಮ್ಗಳ ಲೆಂತ್ ಶಾರ್ಟ್ ಆಗ್ತಿದೆ, ಆದ್ರೂ ರೆಸ್ಪಾನ್ಸಿಬಿಲಿಟಿ ಕಮ್ಮಿ ಆಗ್ತಿಲ್ಲ. Because ಜನಕ್ಕೆ ಎಂಟರ್ಟೈನ್ ಮಾಡುವಂಥ ಒಂದು ಕೆಲಸ ಆಗಲಿ ಅಥವಾ ಜನಕ್ಕೆ ಥಿಯೇಟರ್ಸ್ ಅಲ್ಲಿ ಕರ್ಕೊಂಬರುವಂಥ ಒಂದು ಕೆಲಸ ಆಗಲಿ, ಒಂದು ಆಕ್ಟರ್ಗೆ ತುಂಬಾನೇ ಒಂದು ದೊಡ್ಡ ಕೆಲಸ ಆಗಿದೆ ಇವತ್ತು, ರೆಸ್ಪಾನ್ಸಿಬಿಲಿಟಿ ಕೆಲಸ ಆಗಿದೆ. So we've also become extremely particular about the films that we want to do and the languages that we want to do and how what is the format that we want to do. Um, ಎಲ್ಲ ಶಾರ್ಟರ್ ಫಾರ್ಮ್ಯಾಟ್, ಸ್ಮಾರ್ಟರ್ ಫಾರ್ಮ್ಯಾಟ್ಸ್ ಆಗಿರೋದ್ರಿಂದ the kind of scripts that are coming in, the kind of stories that are coming in are also extremely different ಅಂತ ಹೇಳಕ್ ಇಷ್ಟಪಡ್ತೀನಿ. ಟ್ರೆಂಡ್ ತುಂಬ ಚೇಂಜ್ ಆಗಿದೆ. ಐದು ವರ್ಷ ಇದ್ದಿದ್ದು ಟ್ರೆಂಡ್ ಫಿಲ್ಮ್ ಮೇಕಿಂಗ್ ತುಂಬಾನೇ ಬೇರೆ ಥರ ಇತ್ತು, ಇವಾಗ ತುಂಬಾ ಬೇರೆ ಥರ ಆಗಿದೆ. ಸೊ ಅದ್ರ ತಕ್ಕಂತ ನಾವು ಚೇಂಜ್ ಆಗ್ತಾ ಇರಬೇಕು. ಈ ಒಂದು ಕತೆ ನನ್ನ ಹತ್ರ ಬಂದಾಗ there is nothing oblivious or extraordinary or over the top about Sindhuri ಅಂತ ನಾನು ಒಂದು ಹೇಳಕ್ ಇಷ್ಟಪಡ್ತೀನಿ. ಬಟ್ Sindhuri ಅಂತ ಟೈಟಲ್ ಕೇಳಿದ ತಕ್ಷಣ ನೀವು ಅಫ್ಕೋರ್ಸ್ ಒಂದು ಸಿಂಧೂರ ಅಂತ ಒಂದು ಅರ್ಥ ಬರುತ್ತೆ, ರೆಡ್ ಅಂತ ಒಂದು ಅರ್ಥ ಬರುತ್ತೆ, ರೆಡ್ ಇನ್ the fierce ಅಂತ ಒಂದು ಅಂತ ಅರ್ಥ ಬರುತ್ತೆ. It's a very strong feminine word. So ನನ್ನ ಪ್ರಕಾರ ಇವಾಗ ನನಗೆ ಈ ಸಿನಿಮಾದಲ್ಲಿ Sindhuri ಡಿಫೈನ್ ಮಾಡಕ್ ಹೇಳಿದ್ರೆ, I will say ಈ ಕ್ಯಾರೆಕ್ಟರ್ಗೆ ಮತ್ತೆ ಸಿಂಧೂರಿಗೆ ದುರ್ಗೆ ತರ ಶಕ್ತಿ ಇದೆ, ಆಮ್, ಸರಸ್ವತಿ ತರ ಬುದ್ಧಿ ಇದೆ, ಆ, ಲಕ್ಷ್ಮಿ ಥರ ಅಬಂಡೆನ್ಸ್ ಇದೆ ಆ್ಯಂಡ್ ಒಂದು ಅನ್ಸ್ಟಾಪಬಲ್ ಪವರ್ ಆಫ್ ಕಾಲಿ ಅಂತ ಇದೆ. So that I think is Sindhuri for me. And ಈ ಒಂದು ಎಲಿಮೆಂಟ್ಸ್ನ ನೀವು ಆ, ಈ ಸಿನಿಮಾದಲ್ಲಿ ನೋಡ್ಬೋದು. ಹೀರೋ, ಹೀರೋಯಿನ್, ವಿಲನ್, ಅಪ್ಪ, ಅಮ್ಮ, ಲೈಕ್ ನಾನು ಹೇಳಿದೆ, ಸಿನಿಮಾಗಳು ತುಂಬಾ ಚೇಂಜ್ ಆಗಿದೆ over the last five years. So every individual character is written ಒಂದು ಕತೆ ತಕ್ಕಂಗೆ. ಆ್ಯಂಡ್ ಪ್ರತಿಯೊಂದು ಕ್ಯಾರೆಕ್ಟರ್ ಜಾಯಿನ್ ಆದರೆ ಒಂದು ಇನ್ ಒಂದು ತುಂಬ ಇನೋವೇಟಿವ್ ಆಗಿ ಇಂಟ್ರೆಸ್ಟಿಂಗ್ ಆಗಿರೋ ಒಂದು ಲೈನ್ ಬರುತ್ತೆ. So we just trying to explore that, and of course ಹೋಗ್ತಾ ಹೋಗ್ತಾ director will tell you how is. I I found it personally very interesting, and ನಾವು ಆದಷ್ಟು ಬೇಗ ಶೂಟಿಂಗ್ ಕೂಡ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಸೊ ಅಪ್ಡೇಟ್ ಸಿಗ್ತಾ ಇರತ್ತೆ ನಿಮಗೆ. ಬಟ್ ಮತ್ತೊಮ್ಮೆ ಆ, ಈ ಒಂದು ತುಂಬಾನೇ ಡಿಫ್ರೆಂಟ್ ವೈಬ್ ಆಗಿರುವಂಥ ಒಂದು cinema, because it has the elements of every ಮಾ that you can imagine. ಒಂದು ಹೆಣ್ಮಕ್ಳಿಗೆ ಒಂದು ಒಂದು ಶಕ್ತಿ ಕೊಡೋ ಥರ, ಅದು not just ಹೆಣ್ಮಕ್ಳುಗಾಗಿ ಬಟ್ ಗಂಡ್ಮಕ್ಳ ಪರವಾಗಿ ಕೂಡ. So it's a very interesting line ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. And I'm very happy to be working with Keerthi Narayan. ಅವ್ರ ಜೊತೆ ವರ್ಕ್ ಮಾಡಿದ್ದೀನಿ. Me and Keerthi doing something else together. We can't talk about it right now. And Narayan Swamy ಅವರು and I we known each other for more than, I think, ಹತ್ತು ವರ್ಷ ಆಗಿದೆ. ರಾಗಿಣಿ I P S ಟೈಮಲ್ಲಿ ವರ್ಕ್ ಮಾಡಿದ್ದು. ಆ, ಪಾಪ ತುಂಬ ಬ್ರೇವ್ ಆಗಿ ಕ್ಲೈಮ್ಯಾಕ್ಸ್ ಅಲ್ಲೆಲ್ಲ ಫುಲ್ ಚಡ್ಡಿಯಲ್ಲೆಲ್ಲ ಓಡಾಡಿದ್ದಾರೆ ಹುಬ್ಳಿಯಲ್ಲಿ. So I I truly appreciate you for that. I told you that also. And of course Ramesh sir, ಅವ್ರ ಬಗ್ಗೆ ಹೇಳೋ ಅವಶ್ಯಕತೆನೇ ಇಲ್ಲ. ಅವರು ಸೋಷಲ್ ವರ್ಕ್ ಬಗ್ಗೆ ತುಂಬಾನೇ ಕೇಳ್ತಾ ನೋಡ್ತಾನೆ ಇರ್ತೀವಿ. ಆ, ಆಮೇಲೆ ಅವ್ರ ಪ್ರೊಡಕ್ಷನ್ ಆಗಲಿ, ಈ ಸಿನಿಮಾದಲ್ಲಿ ತುಂಬ ಪ್ಯಾಷನ್ ಆಗಿ ಮುಂದೆ ಬಂದು ಮಾಡ್ತಿದ್ದಾರೆ. ಸೊ ಎಲ್ರದ್ದು ಪ್ರೋತ್ಸಾಹ ಇರಲಿ ಅವ್ರಿಗೆ, ಯಾಕಂದ್ರೆ ಪ್ರೊಡ್ಯೂಸರ್ಸ್ಗೆ ನಾವು ಎಂಕರೇಜ್ ಮಾಡಿದ್ರೆ ಇಂಡಸ್ಟ್ರಿ ಆಗಿ ಎಲ್ಲರೂ ಮುಂದೆ ಬರ್ತಾರೆ ಅಂತ ನನ್ನ ಅಭಿಪ್ರಾಯ. Shankar, I'm already experienced with doing a film with. We shot Bingo together, and Bingo ಮಾಡ್ದಾಗ್ಲೇನೆ, start ಆಗಿದ ತಕ್ಷಣನೇ we were like, ಏನಾದರೂ ಒಂದು ಮಾಡೋಣ, because we are shooting a very nice action sequence in Bingo. And ಆವಾಗ we were like, ಯಾಕೆ ಒಂದು ಕಂಪ್ಲೀಟ್ ಆಗಿ ಆ್ಯಕ್ಷನ್ ಕಮರ್ಷಿಯಲ್ ಒಂದು ಇಂಟ್ರೆಸ್ಟಿಂಗ್ ಆಗಿರೋದು ಕ್ಯಾರೆಕ್ಟರ್ ಬೇಸ್ಡ್ ಫಿಲ್ಮ್ ಮಾಡಬಾರ್ದು ಅಂತ. So Sindhuri is all those elements. Rest all everybody else, the team ಇವತ್ತೇ ಮೀಟ್ ಮಾಡಿದ್ದೀನಿ. ಸೊ ಕ್ಷಮಿಸಿ, ನಿಮಗೆ ನಿಮ್ಮ ಹೆಸರುಗಳು ಇನ್ನೂ ರಿಜಿಸ್ಟರ್ ಆಗಿಲ್ಲ. ರಾಕೇಶ್, ರಾಕೇಶ್, ರಾ ಧನ್ಯ ಮೇಡಮ್, ಧನ್ಯ ಕಾಸರವಳ್ಳಿ ಅವರು, ಅಫ್ಕೋರ್ಸ್ ಅವ್ರ ಪರಿಚಯ. Of course is a very good artist. And ಎಲ್ರಿಗೂ hi, hi Nitin, hello, hi Harish Hebdal. So yes, ತುಂಬ ಇಂಟ್ರೆಸ್ಟಿಂಗ್ ಟೀಮ್ ಆಗಿದೆ. ಆ್ಯಂಡ್ ಮುಂದೆ ಬರ್ತಾ ನೋಡಿ what the developments will be. ಅಲ್ಲಿ ತನಕ thank you so much ಮತ್ತೊಮ್ಮೆ ಬಂದಿದ್ದಕ್ಕೆ. ಆ, ಅಮ್ಮ ಆಶೀರ್ವಾದ ಎಲ್ಲರ ಮೇಲೆ ಇರಲಿ, ನಮ್ಮ ಮೇಲೆ ಇರಲಿ, ನಿಮ್ಮೆಲ್ಲರ ಮೇಲೆ ಇರಲಿ. ಒಳ್ಳೇದಾಗಲಿ. Have a good day. Thank you.
Thank you. ಈಗ ಧರ್ಮ ಸರ್ ಮಾತಾಡ್ತಾರೆ.
ಎಲ್ಲರಿಗೂ ನಮಸ್ಕಾರ. ಆ, ಎಲ್ಲ ಪತ್ರಿಕಾ ಹಾಗೂ ಮಾಧ್ಯಮ ಮಿತ್ರರಿಗೆ ನನ್ನ ನಮಸ್ಕಾರಗಳು. ಆ, ಚಿಕ್ಕ ವಯಸ್ಸಿಂದ ಬನಶಂಕರಮ್ಮ ದೇವಸ್ಥಾನಕ್ಕೆ ನಾನು ಬಂದು ಹೋಗ್ತಿದ್ದೆ ತಂದೆಯವ್ರ ಜೊತೆ. ಸೊ ಇವತ್ತು ಈ ದೇವಸ್ಥಾನದಲ್ಲಿ ಆ, ಅಕ್ಷಯ ತೃತೀಯ ದಿನ ಆ, ಮುಹೂರ್ತ ಆಗಿದ್ದು, ನನಗೆ ತುಂಬ ಸ್ಪೆಷಲ್ ಆಗಿರುವಂಥ ಒಂದು ಆ, ಮುಹೂರ್ತ ಇದು. ಆ, ಅಕ್ಷಯ ತೃತೀಯ ಅಂದ ತಕ್ಷಣ ಫಸ್ಟು ಓಟಿ ಇವತ್ತಿನ ದಿನ ಗೋಲ್ಡ್ ತೊಗೊಬೇಕು ಅಂತಾರೆ. ಬಟ್ ನನಗೆ ಇವತ್ತಿನ ಮುಹೂರ್ತ ಆಗಿದ್ದು ಪ್ರೊಡ್ಯೂಸರ್ ಗೋಲ್ಡ್ ಕೊಟ್ಟಷ್ಟೇ ನನಗೆ ಖುಷಿ ಆಗ್ತಾಯಿದೆ. ಕೊಡಿಸ್ತಾರಂತ ಹೇಳಿದ್ದಾರೆ ಪ್ರೊಡ್ಯೂಸರು, ಅಕ್ಷಯ ತೃತೀಯ ದಿನನೇ ಕೊಡಿಸ್ತಾರೆ ಅಂತ ಹೇಳಿದ್ದಾರೆ. ಸೊ ಭಾಳ ಖುಷಿ ಆಗ್ತದೆ. ಆ್ಯಂಡ್ Sindhuri ಟೈಟಲ್ ಕೇಳಿದ ತಕ್ಷಣ ಆ್ಯಕ್ಚುಲಿ ನಾನು ಡೈರೆಕ್ಟರ್ ಸರ್ ಶಂಕರ್ ಸರ್ ಜೊತೆ ಮೀಟ್ ಮಾಡಿದಾಗ, ಸರ್ ಇದೇನಾದರೂ ಫೀಮೇಲ್ ಓರಿಯೆಂಟೆಡಾ ಇಲ್ಲ ಯಾವ ಥರ ಇರುತ್ತೆ ಅಂತ ಹೇಳಿದ್ರು. ಬಟ್ ಕತೆ ಕೇಳಾದ್ಮೇಲೆ ನನಗೆ ತುಂಬ ಇಂಪ್ರೆಸ್ ಆಗಿದ್ದು ನನ್ನ ಒಂದು ಕ್ಯಾರೆಕ್ಟರೈಸೇಷನು ತುಂಬ ಅದ್ಭುತವಾಗಿ ಮೂಡಿ ಬಂದೈತೆ. ಸೊ ರಾಗಿಣಿ ಅವ್ರ ಜೊತೆ ಸಿನಿಮಾ ಮಾಡಿದ್ದೀನಿ, ಬಟ್ ನಾವು ಜೊತೆಗೆ ನಟಿಸಿದ್ದೀವಿ ಆ್ಯಸ್ ಎ ಪೇರ್. ಬಟ್ ಇದರಲ್ಲಿ ಕಂಪ್ಲೀಟ್ ಆಪೋಸಿಟ್ ಇರುತ್ತೆ. ಆ, ಒಂದು ಇಬ್ಬರಿಗೂ ಒಂದು ಟಗ್ ಆಫ್ ವಾರ್ ಇರೋಂಥ ಒಂದು ಒಂದು ಕೈಂಡ್ ಆಫ್ ಒಂದು ಇದಿರುತ್ತೆ. ಸೊ I think ಅದು ಡೈರೆಕ್ಟರ್ ರಿವೀಲ್ ಮಾಡಲ್ಲ, ಬಟ್ ಅದಿನ್ನೂ ಬೇಜಾನಿದೆ ಹೇಳೋಕ್ಕೆ. ಅದು ಅವಾಗ ಅವಾಗಲೇ ಅವ್ರು ಹೇಳಿದರು ನಾವು ಪೇರ್ ಅಲ್ಲ ಅಂತ. ಸೊ ಅವ್ರ ಜೊತೆ ಕೆಲಸ ಮಾಡೋಕ್ಕೆ ಶಂಕರ್ ಸರ್ ಭಾಳ ಖುಷಿ ಆಗ್ತದೆ. ಆ್ಯಂಡ್ ಸ್ಕ್ರಿಪ್ಟ್ ರೀಡಿಂಗ್ ಕೊಟ್ಟಾಗ I think ಪ್ರತಿಯೊಂದು ಡೀಟೇಲಿಂಗ್, ಸಿನಿಮಾ ಅಂದಮೇಲೆ ಪೇಪರ್ ವರ್ಕ್ ಅನ್ನೋದು ಎಷ್ಟು ಮುಖ್ಯ, I think ತುಂಬ ಒಂದು ಒಳ್ಳೆ ಕೆಲಸ ಮಾಡಿದ್ದಾರೆ. And good sir, thank you, it be wonderful working with you. ಹಾಗೂ ರಮೇಶ್ ಸರ್, ಇವತ್ತಿನ ದಿನ ಆ್ಯಕ್ಚುಲಿ ನಿರ್ಮಾಪಕರು ಸುಮಾರು ಜನ ಇವಾಗ ಸಿನಿಮಾ ಮಾಡಬೇಕಂದ್ರೆ ಯೋಚನೆ ಮಾಡ್ತಾರೆ, ಮಾಡೋದ ಬೇಡವಾ ಅಂತ. ಅಂತ ಅಂಥ ಟೈಮಲ್ಲಿ ನಮ್ಮ ರಮೇಶ್ ಸರ್ ಬಂದು ಸಿನಿಮಾ ಮಾಡ್ತಾರೆ. ಸೊ ಖಂಡಿತ ಅವರಿಗೆ ಒಳ್ಳೇದಾಗಲಿ. ಹಾಗೂ ನಮ್ಮ ಕಡೆಯಿಂದ ನಮ್ಮ ಇಡೀ ಚಿತ್ರತಂಡದಿಂದ ಯಾವ ಥರ ಒಂದು ಸಪೋರ್ಟ್ ಬೇಕು ಹಂಡ್ರೆಡ್ ಪರ್ಸೆಂಟ್ ಇರುತ್ತೆ. ಆ್ಯಂಡ್ ಅವರು ಅಷ್ಟೇ, not only ಬರೀ ಸಿನಿಮಾ, ತುಂಬ ಒಂದು ಸೋಷಿಯಲ್ ವರ್ಕ್ ಎಲ್ಲ ಇರ್ತಾರೆ ಯಾವಾಗಲೂ. ಸೊ ಇವಾಗ ಸಿನಿಮಾ ಮಾಡೋಕ್ಕೆ ಬಂದಿರೋದು ನಮಗೆ ಒಂದು ಭಾಳ ಖುಷಿ ಕೊಡುವಂಥ ಒಂದು ಸಂಗತಿ. ಆ್ಯಂಡ್ ರಾಕೇಶ್ ಅವರು ಕ್ಯಾಮ್ರಾಮೆನ್ನು, ಇವ್ರ ಜೊತೆ ಒಂದು ಸಿನಿಮಾ ಮಾಡಬೇಕಿತ್ತು, ಬಟ್ ಕಾರಣಾಂತರದಿಂದ ಶುರು ಆಗಿಲ್ಲ. ಬಟ್ ರಾಕೇಶ್ ಅವರು ಕ್ಯಾಮ್ರಾಮನ್ ಅಂದ ತಕ್ಷಣ ನಮಗೆ ಭಾಳ ಖುಷಿ ಆಯಿತು. ಯಾಕಂದರೆ ಇತ್ತೀಚೆಗೆ ಒಂದು ಪ್ರೆಸ್ ಮೀಟಲ್ಲಿ ನನಗೆ ಸುಮಾರು ಸೀನಿಯರ್ ಪ್ರೆಸ್ನವರು ಮತ್ತು ಮೀಡಿಯಾದವ್ರು ಹೇಳ್ತಿದ್ರು, ಧರ್ಮ ಸ್ವಲ್ಪ ಚಿತ್ರದಲ್ಲಿ ಆಯ್ಕೆ ಚೆನ್ನಾಗಿರಲಿ, ಒಳ್ಳೊಳ್ಳೆ ಸಿನಿಮಾಗಳು ಆಯ್ಕೆ ಮಾಡಿ, ಸ್ವಲ್ಪ ಮೇಕಿಂಗ್ ಮೇಲೆ ಕಾನ್ಸಂಟ್ರೇಟ್ ಮಾಡಿ ಅಂತ. ಸೊ ಅದೇ ರೀತಿಯಲ್ಲಿ ಸರ್ ಹೇಳಿದ ತಕ್ಷಣ, ಶಂಕರ್ ಸರ್ ನನಗೆ ರಾಕೇಶ್ ಸರ್ ಕ್ಯಾಮ್ರಾಮನ್ ಅಂದಿದ ತಕ್ಷಣ ಓ ಸೂಪರ್, ಯಾಕಂದರೆ ಅವರು ಒಂದು ಪ್ರೂವ್ ಡೈರೆಕ್ಟ್ರು, ಬೆಂಗಳೂರು ಅಂತ ಸಿನಿಮಾ ಮಾಡಿದ್ದಾರೆ. ಆ್ಯಂಡ್ ರಾಕೇಶ್ ಅವರು ದೊಡ್ಡ ದೊಡ್ಡ ಸಿನಿಮಾಗಳು ಮಾಡ್ತಾ ಇದ್ದಾರೆ ಇವಾಗ. ಸೊ ಅವ್ರ ಜೊತೆ ವರ್ಕ್ ಮಾಡಿದ್ರೆ I think ಒಂದು ಒಂದು ಖುಷಿ ಕೊಡ್ತದೆ. ಹಾಗೂ ಮ್ಯೂಸಿಕ್ ಡೈರೆಕ್ಟ್ರು ಹಿತನ್, ಮೊದಲನೇ ಬಾರಿಗೆ ಅವ್ರ ಜೊತೆ ಕೆಲಸ ಮಾಡ್ತಾ ಇರೋದು. So wishing him all the very best. Dialogue director Harish sir, Harish ಅವರು, ಆ್ಯಂಡ್ ಯಾರಿದ್ದಾರೆ ಅನನ್ಯ ಮ್ಯಾಮು, ಆ್ಯಂಡ್ ಇವ್ರ ಹೆಸರು ಮರ್ತ್ಬಿಡ್ತಾರೆ, ರಾಕಿ ರಾಕಿ ಸಾರಿ ರಾಕಿ ಅವ್ರ ಜೊತೆ ಕೆಲಸ ಮಾಡ್ತಾ ಇರೋದು. I think ಒಂದು ಒಳ್ಳೆ ಟೀಮು, ಸುಧೀಂದ್ರ ವೆಂಕಟೇಶ್ ಸರ್ ಅವರು ಆ್ಯಂಡ್ ನಮ್ಮ ಸತೀಶ್ ಬ್ರಹ್ಮ ಅವರು ಸರ್ ಮ್ಯಾನೇಜರು. ಅದೇ ಒಂದು ಎಂಟೈರ್ ಪ್ಯಾಕ್ಟ್ ಟೀಮ್ ಇದೆ. ಆ್ಯಂಡ್ ಒಂದು ಒಳ್ಳೆ ಟೀಮ್ ಅಂತಲೇ ಹೇಳ್ಬೋದು. ಸೊ ನನಗೆ ಇತ್ತೀಚೆಗೆ ಆಗಿರುವಂಥ ಎಕ್ಸ್ಪೀರಿಯನ್ಸಲ್ಲಿ ಇದೊಂದು ಒಳ್ಳೆ ಟೀಮ್ ಜೊತೆ ಕೆಲಸ ಮಾಡೋಕೆ I think very very happy. So thank you sir. ಒಂದು ಒಳ್ಳೆ ಸಿನಿಮಾ ಮಾಡೋಣ. ಸಕಲೇಶ್ಪುರಲ್ಲಿ ಹದಿನೈದು ದಿನ ಕರ್ಕೊಂಡು ಹೋಗ್ತಾರೆ ಶೂಟಿಂಗ್ ಮಾಡೋಕ್ಕೆ. ಸೊ ಒಂದು ಹಾಲಿಡೇ ಥರನೂ ಇರುತ್ತೆ, ಶೂಟಿಂಗು ಇರುತ್ತೆ. ಸೊ ಎಂಜಾಯ್ ಮಾಡೋಣ. ಆ್ಯಂಡ್ ನನ್ನ ಆತ್ಮೀಯ ಗೆಳೆಯರು, ನನ್ನ ಮೂರು ಲೆಕ್ಕ ಬ್ರದರ್, ನನ್ನ ಮುಂದಿನ ಸಿನಿಮಾದ ನಿರ್ಮಾಪಕರು ಅನುಷ್ ಸಿದ್ದಪ್ಪ ಅವ್ರು ಬಂದಿದ್ದಾರೆ. ಸೊ ಅವ್ರಿಗೂ thanks ಹೇಳೋಕ್ಕೆ ಇಷ್ಟಪಡ್ತೀನಿ. Thank you and thank you so much and need all your support and blessings. Thank you.